ಕಲಿಯಲು ಛಲ ಬೇಕು, ಮಾಡಲು ಮನಸ್ಸು ಬೇಕು, ಮನಸ್ಸಿದ್ದರೆ ಮಾರ್ಗ ಎನ್ನುವಂತೆ ಸಾಧನೆ ಎಂಬುದು ಸಾಧಕನ ಸೊತ್ತೇ ಹೊರತು ಸೋಮಾರಿಯ ಸೊತ್ತಲ್ಲ ಎನ್ನುವ ನಾಣ್ಣುಡಿಯಂತೆ ಅತಿ ಹೆಚ್ಚು SSLC ಮತ್ತು PUCಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಕೊಪ್ಪಳ ಜಿಲ್ಲೆಯಲ್ಲಿ ಕೊಪ್ಪಳ ಜಿಲ್ಲಾ ಘಟಕದ ವತಿಯಿಂದ ಕೊಪ್ಪಳ ತಾಲೂಕಿನಲ್ಲಿ ಹಾಲುಮತ ಮಹಾಸಭಾದ ವತಿಯಿಂದ SSLC ಮತ್ತು PUCಯಲ್ಲಿ 85%ಕ್ಕೂ ಹೆಚ್ಚಿನ ಪರ್ಸಂಟೇಜ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಲುಮತ ಸಮಾಜದ ವತಿಯಿಂದ, ಹಾಲುಮತ ಮಹಾಸಭಾದ ವತಿಯಿಂದ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ನೋಡದ ಚಪ್ಪಲಿ ಹಾಕೊಂಡೆ ಸ್ವಾಮಿಯಾರ ಇತ್ತು ಸುಧಾರಿಸಲ್ಲ.
ಈ ಕಾರ್ಯಕ್ರಮದಲ್ಲಿ ಕೊಪ್ಪಳ ಹಾಲುಮತ ಮಹಾಸಭಾದ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಹನುಮಂತಪ್ಪ ಕೌದಿಯವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಳಗಳ್ಳಿ ಮತ್ತು ರಾಜ್ಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ನಿಖಿತ್ ರಾಜ್ ಮೌರ್ಯ ಮತ್ತು ದಾವಣಗೆರೆಯ GB Vinay Kumar Insight UPSC coaching ಸೆಂಟರ್ನ ಮಾಲೀಕರ ನೇತೃತ್ವದಲ್ಲಿ ಮತ್ತು ಕೊಪ್ಪಳ ತಾಲೂಕಿನ ಶಾಸಕರಾದ ಕೆ ರಾಘವೇಂದ್ರ ಇಟ್ನಾಳ್ ಮತ್ತು ಕೊಪ್ಪಳ ಜಿಲ್ಲೆಯ ನೂತನ ಸಂಸದರಾದ ಕೆ ರಾಜಶೇಖರ್ ಇಟ್ನಾಳ್ ಅವರ ನೇತೃತ್ವದಲ್ಲಿ ಮತ್ತು ಹಾಲುಮತ ಮಹಾಸಭಾದ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳ ಮೂಲಕ ಮತ್ತು ತಾಲೂಕು ಮಟ್ಟದ ಹಾಲುಮತ ಮಹಾಸಭಾದ ಎಲ್ಲ ಪದಾಧಿಕಾರಿಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಜರುಗಿಸಲಾಯಿತು.
ಶರಣರ ನಮಸ್ಕರಿಸುತ್ತಾ, ಕೊಪ್ಪಳ ಜಿಲ್ಲೆಯ ಹಿರಿಯರು, ಹಿರಿಯ ಮುಖಂಡರು, ಮಾರ್ಗದರ್ಶಕರು, ತಂದೆಯ ಸಮಾನರಾದ ಬಸವರಾಜ್ ಇಟ್ನಾಳ್ ಸಾಹೇಬರಿಗೆ ಹಾಗೂ ನನ್ನ ಮುಂದಿನ ರಾಜಕೀಯ ಜೀವನಕ್ಕೆ ಕೈ ಹಿಡಿದು ಮಾರ್ಗದರ್ಶಕರಾಗಿ ನಾನು ಅವ್ರನ್ನ ಕೇಳ್ಕೊಂಡಾಗಲೇ ರಾಜಶೇಖರ್ ಇಟ್ನಾಳ್ ಸಾಹೇಬರಿಗೆ ಹಾಗೂ ರಾಘವೇಂದ್ರ ಇಟ್ನಾಳ್ ಸಾಹೇಬರಿಗೆ ನಾವೆಲ್ಲ ಒಗ್ಗಟ್ಟಾಗಿ.
ಏನು ಅಸಹ್ಯತನ ಅಲ್ಲ, ಗಣ್ಯರ ಅಂದ್ರೆ ಗಣ್ಯರು ಮಾಡ್ಬೇಕು. ಮುಂದಕ್ಕೆ ಬರ್ರಿ ಸರ್. ಏ ಇನ್ನೊಂದು ಇಬ್ರಿಗೆ ಇಲ್ಲಿ ಮಧ್ಯದಲ್ಲಿ ಬಾ, ಶಾಲ್ ಹಾಕು.
ಹುಡುಗ ಒಂದ್ ಕೊಡ್ರಿ. ಹುಡುಗ ಇದಾಕಿಲ್ಲ ನೋಡ್ರಿ.
ಮುತ್ತಿನಾರ ಮುತ್ತಿನಾರ ಕೊಡ್ರು ಸಂತು.
ಹಾರ ಕೊಡ್ರಿ, ಹಾರ ಹಾರ ಹಾಕ್ರಿ ಹುಡುಗ.
ಆ ಹುಡುಗಗೊಂದು ಹೂವಿನಾರ ಹಾಕ್ರಿ.
ತಡಿ ತಡಿ, ನೀ ಅಡ್ಡ ಬರ್ಬೇಡ್ರು. ಯಪ್ಪ ಯಜಮಾನ ಮನುಷ್ಯ.
ಏ ಇರಣಣ್ಣ, ಯೋಯ್, ಅಗಲಲ್ಲ ಅಗಲಲ್ಲ ನಡಕ್ ಯಾಕೆ ಅಡ್ಡಾಡ್ತಿರಲ್ಲ? ಮಾಧ್ಯಮದವ್ರಿಗೆ ತೊಂದರೆ ಆಗತ್ತಿಲ್ಲ.
ಯಜಮಾನ ಯಜಮಾನ.
ದ್ಯಾಮಣ್ಣಣ್ಣ.
ಅದು ಹಿಂದಿಡ್ಕಮ್ಮ, ಮ್ಯಾಲೆ ಇಡ್ಕರ, ಅದು ಗಿಫ್ಟ್ ಮ್ಯಾಲೆ ಇಡ್ಕರ ಗಿಫ್ಟ್. ಇರ್ಲಿ ಇರ್ಲಿ ಇರ್ಲಿ.
ಕುಲಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೋರಾಗಿ ಹೇಳ್ಬೇಕು. ಶ್ರೀ ಬೀರಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಕನಕದಾಸ ಮಹಾರಾಜ್ ಕಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ. ಇಷ್ಟೊತ್ತು ಎಲ್ಲರೂ ಎಜುಕೇಶನ್ ಬಗ್ಗೆ ಹೇಳಿದ್ರು, ಸಮಾಜದ ಬಗ್ಗೆ ಹೇಳಿದ್ರು, ರಾಜಕೀಯದ ಬಗ್ಗೆ ಹೇಳಿದ್ರು. ಇಲ್ಲಿ ಕೂತಿರೋರು ಎಲ್ಲ ವಿದ್ಯಾರ್ಥಿಗಳಿದ್ದಾರೆ. ಸಮಾಜದ ಇತಿಹಾಸವನ್ನ ಸ್ವಲ್ಪ ಹೇಳ್ಬೇಕು ಅಂತ, ಸಮಾಜದ ಇತಿಹಾಸವನ್ನ ಸ್ವಲ್ಪ ತಿಳ್ಕೊಳ್ಳಿ. ಕುರುಬ ಸಮುದಾಯ, BK Ravi ಸಾಹೇಬರು ಹೇಳಿದ್ರು 12 ಕೋಟಿ ಜನ ಇದ್ದಾರೆ ಈ ಭಾರತದಲ್ಲಿ ಅಂತ. ಭಾರತದ ಜನಸಂಖ್ಯೆ ಎಷ್ಟು? 140 ಕೋಟಿ. ಸುಮಾರು 9% ಕುರುಬರು ಇಡೀ ಭಾರತ ದೇಶದಲ್ಲಿದ್ದಾರೆ. 9% ಕುರುಬರು. ಕರ್ನಾಟಕದಲ್ಲಿ ಬೀದರ್ನಿಂದ ಚಾಮರಾಜನಗರದವರೆಗೂ 10% ಕುರುಬರಿದ್ದೀವಿ ನಾವು. 10% ಕುರುಬರಿದ್ದೀವಿ. ಆದ್ರೂ ಸಹ ನಮಗೆ ನಮ್ಮಲ್ಲಿ ಕೀಳಿರಿಮೆ ಜಾಸ್ತಿ ಆಗ್ತಾ ಇದೆ. ಸಂಗೊಳ್ಳಿ ರಾಯಣ್ಣನಂತಹ ವಂಶದಲ್ಲಿ ಹುಟ್ಟಿರುವಂತವ್ರು, ಕನಕದಾಸರ ವಂಶದಲ್ಲಿ ಹುಟ್ಟಿರುವಂತವ್ರು, ಅಹಲ್ಯಾಬಾಯಿ ಹೋಳ್ಕರ್ ವಂಶದಲ್ಲಿ ಹುಟ್ಟಿರುವಂತವ್ರಿಗೆ ಕೀಳಿರಿಮೆ ಯಾಕೆ? ನಾವು ಎದೆ ತಟ್ಕೊಂಡು ಹೇಳ್ಬೇಕು, ಸಂಖ್ಯೆಯಲ್ಲಿ ನಾವು ಕಡಿಮೆ ಇಲ್ಲ, ಇತಿಹಾಸದಲ್ಲಿ ನಾವು ಕಡಿಮೆ ಇಲ್ಲ, ನಾವೆಲ್ಲದಕ್ಕಿಂತ ಮೇಲ್ಸ್ಥಾನದಲ್ಲಿದ್ದೇವೆ ಇಡೀ ಕರ್ನಾಟಕದಲ್ಲಿ.
ಪೂರ್ವಕವಾಗಿ ನಮನಗಳನ್ನ ಸಲ್ಲಿಸ್ತಾ, ಇಂದಿನ ಬಹಳಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳ ಪಾದಗಳಿಗೆ ಹಣೆಮಣಿದು ವೇದಿಕೆಯನ್ನ ಅಲಂಕರಿಸಿ ಉದ್ಘಾಟನೆಯನ್ನು ಮಾಡಿ ನಿರ್ಗಮಿಸಿರ್ತಕ್ಕಂಥ ಶ್ರೀಯುತ ರಾಘವೇಂದ್ರ ಇಟ್ನಾಳ್ರವರೇ, ಸಂಸದರು, ನಮ್ಮೆಲ್ಲರ ಹೆಮ್ಮೆಯ ಯುವ ನಾಯಕರಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ರವರೇ, ಹಿರಿಯರಾದ ಬಸವರಾಜ್ ಹಿಟ್ನಾಳ್ರವರೇ, BK ರವಿಯವರು, ಅದ್ಭುತವಾಗಿ ಈ ದೇಶದ ಒಂದು ಕನಸುಗಳನ್ನ ಕಟ್ತಕ್ಕಂಥ ಒಂದು ಕಾಯಕದೊಳಗೆ ಇನ್ಸೈಟ್ ಅನ್ನುವಂಥ ಸಂಸ್ಥೆಯನ್ನ ಸ್ಥಾಪನೆಯನ್ನ ಮಾಡಿ ನಮ್ಮ ಸಮುದಾಯದವರು ಕೂಡ ಈ ನಿಟ್ಟಿನಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ಮಹಾಸಭಾದ ಜೊತೆಗೆ ಕೈ ಜೋಡಿಸ್ಕೊಂಡು ನಮ್ಮ ಜೊತೆ ಜೊತೆಯಾಗಿ ಕಳೆದ 5 ವರ್ಷದಿಂದ ಈ ಕಾಯಕದಲ್ಲಿ ನಮಗೆ ಭಾಗಿಯಾಗಿರ್ತಕ್ಕಂಥ ಶ್ರೀಯುತ ವಿನಯ್ ಕುಮಾರ್ ಅವರೇ, ನನ್ನ ಹಿತೈಷಿಗಳು ಮಾರ್ಗದರ್ಶಕರು ಆಗಿರ್ತಕ್ಕಂಥ ಆತ್ಮೀಯರಾದ ಚಂದ್ರಶೇಖರ್ ಅವರೇ, ಸಹೋದರಿ, ಎಲ್ಲ ಗೌರವಾನ್ವಿತ ಹಿರಿಯರೇ, ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಬಹುಶಃ ಎಲ್ಲರೂ ಎಲ್ಲವನ್ನ ಮಾತನಾಡಿಬಿಟ್ಟಿದ್ದಾರೆ, ನನಗೇನೋ ಉಳ್ಕೊಂಡಿಲ್ಲ ಅಂತ ಅನ್ಕೋತೀನಿ. ಆದ್ರೆ ಕೆಲವು ವಿಚಾರಗಳನ್ನ ಮಾತ್ರ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ಹಾಲುಮತ ಮಹಾಸಭಾ ಅನ್ನುವಂಥದ್ದು ಸಮಾಜದ ಬಗ್ಗೆ ಕನಸುಗಳನ್ನ ಹೊತ್ತಿರ್ತಕ್ಕಂಥ ತಂಡ ಇಡೀ ರಾಜ್ಯದೊಳಗೆ ನನ್ನ ಜೊತೆಗಿದೆ. ಅದರಲ್ಲಿ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ತಂಡ ನನ್ನ ಕೊಪ್ಪಳದಲ್ಲಿ ಇರ್ತಕ್ಕಂಥ ತಂಡ. ಅವ್ರಿಗೆ ಯಾರಿಗೂ ಇದು ಬೇಕಾಗಿಲ್ಲ, ಅವ್ರಿಗೇನೋ ಇದರಿಂದ ಲಾಭ ಆಗ್ಬೇಕಾಗಿಲ್ಲ. ಇವತ್ತು ಯಾಕೆ ಈ ಕಾರ್ಯಕ್ರಮನ ಸಂಯೋಜನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನನ್ನ ಸಮಾಜದ ಮಕ್ಕಳು ಕೂಡ ಇನ್ನಿತರ ಸಮಾಜದವರ ಜೊತೆಗೆ ಮುಂಬರುವಂತಹ ದಿನದಲ್ಲಿ ಅವರ ಎತ್ತರಕ್ಕೆ ಏರಬೇಕನ್ನುವಂತ ಒಂದು ಕನಸನ್ನ, ಉದಾತ್ತವಾಗಿರ್ತಕ್ಕಂಥ ಕನಸನ್ನ ಹೊತ್ತಿರ್ತಕ್ಕಂಥ ತಂಡ ಇವತ್ತಿನ ಈ ಕಾರ್ಯಕ್ರಮದ ಆಯೋಜನೆ ಮಾಡಿದೆ. ನೋವುಗಳು ಸಹಜ. ಸಮಾಜದಲ್ಲಿ ಅಧಿಕಾರಿಗಳು ಕೆಲವೊಬ್ರು ಕೈ ಜೋಡಿಸ್ತಾರೆ, ಕೆಲವೊಬ್ರು ಕೈ ಜೋಡಿಸೋದಿಲ್ಲ ಅಧ್ಯಕ್ಷರೇ. ಆದ್ರೆ ನಾವು ಎಲ್ಲರನ್ನು ಸಮಾನವಾಗಿ ಕಾಣ್ತಕ್ಕಂಥ ಒಂದು
ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದ್ದು, ಇದು ನಿಮ್ಮ ಅದೃಷ್ಟ. Vinay Kumar, GB Vinay Kumar, Insight Davanagere ಇವರ ಒಂದು ಹಸ್ತ ಈ ಪ್ರತಿಭಾ ಪುರಸ್ಕಾರ ತಂದೆ ತಾಯಿ ಕೀರ್ತಿಯನ್ನು ಬೆಳಗಿಸಬೇಕು, ಸಮಾಜದ ಋಣವನ್ನು ತೀರಿಸಬೇಕು. ವಿದ್ಯಾರ್ಥಿಗಳಲ್ಲಿ ಇದು ಒಂದು ಮನವಿ.
ಸರಿ, ಎಲ್ಲ ಆಗಲಿ. ಸರಿ ಸರಿ, ಎಲ್ಲ ಆಗಲಿ. ಸ್ವಲ್ಪ ಬಳದವರು ಹಿಂದೆ.
ಸಮಯ ಆಗಿದೆ, ಬೇಗ ಬೇಗನೆ. ಕಂಗ್ರಾಚುಲೇಷನ್ ವಿದ್ಯಾರ್ಥಿಗಳಿಗೆ. ಋಣವನ್ನು ತೀರಿಸಲು ರೆಡಿಯಾಗಿ KAS, IAS, IPS, ಇನ್ನು ಇತರ ಅಧಿಕಾರಿಗಳನ್ನು ಪಡೆದು ಬಂದು ಸಮಾಜದ ಋಣವನ್ನು ತೀರಿಸಬೇಕು. ನಿಮ್ಮ ತರ ಮಕ್ಕಳಿಗೆ ಸಹಾಯ ಸಹಕಾರ ಮಾಡಲೆಂದು ನಿಮ್ಮ ತಂದೆಯ ತಾಯಿಯ ಕನಸನ್ನು ಈಡೇರಿಸಬೇಕೆಂದು ಹಾಲುಮತ ಮಹಾಸಭಾದಿಂದ ಮನವಿ.
ಆಯ್ತಾಯ್ತು ಬ್ರದರ.
ಅತಿ ಹೆಚ್ಚು ಈ ಪ್ರತಿಭಾ ಪುರಸ್ಕಾರ ಪಡೆತಕ್ಕಂಥದ್ದು ಮಹಿಳೆಯರು. ಮಹಿಳೆಯರ ಸಂಖ್ಯೆನೇ ಹೆಚ್ಚಿದೆ.
ದ್ಯಾಮಣ್ಣ ಸ್ವಲ್ಪ ಜಲ್ದಿ ಈ ಕಡೆ ಬರ್ಬೇಕು, ಹತ್ತಲಿಂದನೇ ಕೊಡ್ಬೇಕದನ.
ನಮ್ಮ ಶಾಲಿನಿ ಮೇಡಮ್ ಅವರು ಹೇಳಿದ ಪ್ರತಿಭಾ ಪುರಸ್ಕಾರ ಪಡೆದಂತ ಮಕ್ಕಳಿಗೆ ತುಂಬು ಹೃದಯದ ಧನ್ಯವಾದಗಳು. ಕಂಗ್ರಾಚುಲೇಷನ್.
ಅಣ್ಣ ಅಡ್ಡ ಬರಬೇಡ ಇನ್ನು, ಮತ್ತೆ ನಿಮ್ಮ ಕೆಲಸ ನೀವು ಮಾಡ್ತಿರಲ್ಲ, ಏನಾರ ಇಟ್ಟರ ಅಡ್ಡ ಬರೋದ್ರ.
ಇಲ್ಲೋಡಿ, ಹಲೋ, ಇಲ್ಲೋಡಿ.
All of you
ನೋಡ್ರ, ಬಡ ಬಡ ಕೊಡ್ರಿ.
ಸಮಾಜ ನಿಮಗಾಗಿ, ಮುಂದೆ ಸಮಾಜಕ್ಕೆ ನೀವಾಗಿ.
ಇಲ್ಲೋಡಿ.
ನೋಡಿ,
ಇಲ್ಲೋಡಿ ಸರ್, ಸರ್ ಇಲ್ಲೋಡಿ.
ಈ ಕಡೆ ನೋಡಿ.
Okay done sir, ಹಿಂದಕ್ಕೆ ಬರ್ರಿ.
ಹಾ ತೆಗಿರಿ ಫೋಟೋಗ್ರಾಫರ್. ಹಾ ನೋಡಿ.
ಇಲ್ಲೋಡಿ.
ಹಾ ಇಲ್ಲಿ ನೋಡಿ. ಎರಡೆರಡು ಕಡೆ ನೋಡ್ಬೇಡ್ರಿ, ಅವ್ರನ್ನ ನೋಡ್ರಿ, ಅವ್ರನ್ನ. ಹೌದಾ?
ಮುಂದಿನ ವಿದ್ಯಾರ್ಥಿ ವಾಣಿ ದೇವಪ್ಪ ಮುರ್ನಾಳ್, ಸಿದ್ದು HB, Doddappa Huleppa Hosalli, Tanuja Chinnappa Hebbari Isaralli.
ಹೋಯ್ತಾಳ ನನ್ನ ಹತ್ರ.
ಮುಂದಿನ ತಯಾರಿ ಬಸವರಾಜ್ ತಂದೆ ರಾಮಪ್ಪ ಸಿಗೋಗಿ ನೇರ್ಲಿಗಿ, ತನುಶ್ರೀ ತಂದೆ ರಮೇಶ್.
ಏ ಅಣ್ಣ, ಇಲ್ಲಿ ನೋಡಿ. ಏ ಅಪ್ಪಿ ಅಣ್ಣ, ಹಾ ಸರ್, ಇಲ್ಲಿ ನೋಡಿ.